ಅಡಿಕೆ ಸಾಲಿಗೆ ಅಡಿಕೆ ಮುಚ್ಚಿ ಒಂದು ಗೋಪುರ ಮಾಡಿ ಬಿದ್ದ ನೀರಲ್ಲಿ ಪಟ್ಟನೆ ಹೋಗ್ಬೇಕು, ಹಿಂಗ ಕೊಡಬಾರ್ದು ನೀರು.
ಇಲ್ಲಿ ನೋಡಿ, ಇಲ್ಲಿ ಓಕೆ,
ಕಪ್ಪು ಮಣ್ಣಲ್ಲೆಲ್ಲ ಕರಿಮೆಣಸು ಆಗಲ್ಲ,
ನೋಡಿ ಇಲ್ಲಿ ಯಾವ ರೀತಿ ಪ್ರತಿ ಎರಡು ಗಿಡಕ್ಕೊಮ್ಮೆ ಒಂದೊಂದು ಡ್ರೈನೇಜ್ಗಳನ್ನ ಮಾಡ್ಕೊಂಡಿದ್ದಾರೆ. ಬಿದ್ದ ನೀರು ಇಮಿಡಿಯೇಟಾಗಿ ಡ್ರೈನ್ ಔಟ್ ಆಗಬೇಕು. ಇದರಲ್ಲಿ ಮೇಜರಾಗಿ
ಕೊಳೆ ರೋಗ ಜಾಸ್ತಿ ಕಾಳುಮೆಣಸಿಗೆ.
ಸ್ವರ್ಗು ರೋಗ ಏನಿದೆಯಲ್ಲ, ಇದು ಕ್ವಿಕ್ ವಿಲ್ಟ್, ಸ್ಲೋ ವಿಲ್ಟ್ ಅಂತ ಎರಡು ಥರ ವಿಲ್ಟ್ ಬರ್ತದೆ. ಅದರಿಂದ ಮೇಜರಾಗಿ ಡ್ರೈನೇಜು ಚೆನ್ನಾಗಿರಬೇಕು. ಮತ್ತು ನೋಡಿ ಇಲ್ಲಿ ಹಸಿ ಗೊಬ್ಬರಗಳು, ಇಲ್ಲಿ ಉದುರಿರುವಂಥ ಎಲೆಗಳು, ಇಲ್ಲಿರೋ ಗರಿಗಳು ಅವೆಲ್ಲ ಚಾಪ್ ಮಾಡಿ ಯಾವ ರೀತಿ ಮಲ್ಚಿಂಗ್ ಮಾಡಿದ್ದಾರೆ ನೋಡ್ಬೋದು.
ಅಡಿಕೆ ಹಾಳೆಗಳನ್ನೆಲ್ಲ ಅದಕ್ಕೆ ಮುಚ್ಚೋದು.
ಸರ್, ಇದು ಯಾವ ತಳಿ ಸರ್?
ಇದು ಪನೀರು ಒಂದು, ಪನೀರು ಒಂದು ಇದು ನಮ್ಮಲ್ಲಿ ಹೆಚ್ಚಾಗಿ ಪನೀರು ಒಂದೇ ನಾವು ಹೊಳೆಯೋದು.
ಪಣೀರ್ ಒನ್ನ? ಓಕೆ ಓಕೆ, ಪಣೀರ್ ಒನ್ನು.
ಮೆಣಸು ಮಾಡೋರ್ದು ಒಂದು ಅಂತಂದರೆ ಕಪ್ಪು ಮಣ್ಣು ಇರಬಾರ್ದು, ನೀರು ನಿಲ್ಬಾರ್ದು.
ಓಕೆ.
ಯಾವುದೇ ಮಣ್ಣಾಗಿರಲಿ ಇಮ್ಮಿಡಿಯೇಟ್ ಬಸ್ದು ಹೋಗ್ಬೇಕು ಒಂದು. ಎರಡನೇದು, ಯಾರು ಮೆಣಸು ಹಾಕ್ತಾರಲ್ಲ ಜಾಗದಲ್ಲಿ ಉಳುಮೆ ಮಾಡುವಾಗಿಲ್ಲ.
ಹ್ಞೂ ಹ್ಞೂ ಹಾಂ ಹ್ಞೂ
ಟ್ರ್ಯಾಕ್ಟರ್ ಓಡಿಸೋದು ಅಥವಾ ಗುದ್ಲಿಯಲ್ಲಿ ಅಗತೆ ಮಾಡುವಂಥದ್ದು, ಅದನ್ನ ಮಾಡ್ತು ಅಂತಂದರೆ ಬೇರೆ ಡ್ಯಾಮೇಜ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ, ಬೇರೆ ಡ್ಯಾಮೇಜ್ ಆಯಿತು ಅಂದರೆ ಓಕೆ, ಹಾಂ,
ಬೇರೆ ಡ್ಯಾಮೇಜ್ ಆಯಿತು ಅಂತಂದರೆ ಮಳೆಗಾಲದಲ್ಲಿ ಏನು ನೀರು ಹಿಂಗುತ್ತೆ, ಭೂಮಿಯಲ್ಲಿ ಹಸಿ ಆಗುತ್ತೆ, ಅಲ್ಲೇ ಫಂಗಸ್ ಸ್ಟಾರ್ಟ್ ಆಗಿ ಕ್ವಿಕ್ ವಿಲ್ಟು ಸ್ಲೋ ವಿಲ್ಟು ಎರಡೂ ಸ್ಟಾರ್ಟ್ ಆಗುತ್ತೆ, ಇಮಿಡಿಯೇಟಾಗಿ ಇನ್ಫೆಕ್ಷನ್ ಆಗ್ತದೆ.
ಇಮಿಡಿಯೇಟಾಗಿ ಫಂಗಲ್ ಇನ್ಫೆಕ್ಟ್ ಆಗ್ತದೆ. ಇಲ್ಲಿ ನೋಡಿ, ಇಲ್ಲಿ ಫ್ರೂಟ್ ಸೆಟ್ಟಿಂಗು ಯಾವ ರೀತಿ ಕಟ್ಟಿದೆ ಮೆಣಸಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಇಳುವರಿ ಇದೆ ನೋಡ್ತಾ ಇರ್ಬೋದು. ಇಲ್ಲಿ ಮೆಣಸಲ್ಲಿ ಯಾವ ರೀತಿ ಫ್ರೂಟ್ ಸೆಟ್. ಸರ್, ಇದು ಯಾವ ಯಾವ ಟೈಮಲ್ಲಿ ಹೂ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್?
ಮೆಣಸಲ್ಲೂ ಹಾಗೆ ವರ್ಷಕ್ಕೆ ಇದು ಮಳೆಗಾಲದಲ್ಲಿ ಹೂ ಬರ್ತದೆ, ಜೂನ್ ಜುಲೈದಲ್ಲಿ ಹೂ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಓಕೆ. ಹ್ಞೂ
ಇದು ಕೊಯ್ಲು ಬರುವಂಥದ್ದು ಜನವರಿ ಮತ್ತು ಫೆಬ್ರವರಿಯಲ್ಲಿ.
ಓಕೆ
ಇದಕ್ಕೂ ಹಾಗೆ ಪೆಪ್ಪರಿಗೆ ಕಂಪಲ್ಸರಿ ಮೈಕ್ರೋನ್ಯೂಟ್ರೆಂಟ್ ಅವಶ್ಯಕತೆ ಇದ್ದೇ ಇದೆ.
ಓಕೆ
ಇದಕ್ಕೆ ನೀವು ಕನಿಷ್ಠ ಅಂತಂದರೂ 2ರಿಂದ 3 ಸಾರಿ ನೀವು ಮೈಕ್ರೋನ್ಯೂಟ್ರೆಂಟ್ ಕೊಡಲೇಬೇಕು.
ಓಕೆ. ಮತ್ತು ಸರ್, ಇದರಲ್ಲಿ ಮೇಜರಾಗಿ ನಿಮಗೆ ಕಾಣಿಸಿರೋದು ಏನಾರು ಡೆಫಿಷಿಯನ್ಸಿ ಕಾಣ್ತದೆ ಅಂದರೆ ಇದು ಯಾವ ಟೈಮಲ್ಲಿ ಹೂ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಏನು ಸ್ಪ್ರೇ ಎಲ್ಲ ಮಾಡಬೇಕು ಸರ್? ಏನು ಸ್ಪ್ರೇ ಮಾಡಿ
ಇಲ್ಲಿ ಒಂದು ಅಂತಂದರೆ ಮಳೆಗಾಲದಲ್ಲಿ ಕೊಳೆ ರೋಗ ಬರದಿದ್ದಂಗೆ ನಮ್ಮ ಭಾಗದಲ್ಲಿ ನಾವು ಬೋರ್ಡನ್ನು ಹೊಡಿತೀವಿ.
ಯಾವ ತಿಂಗಳಲ್ಲಿ ಹೊಡಿತೀರಾ ಸರ್?
ನಾವು ಒಂದು ಜೂನ್ ಮಧ್ಯಂತರ ಭಾಗದಲ್ಲಿ ಒಂದು, ಅದಾದ ನಂತರ 2 ತಿಂಗಳ ಬಿಟ್ಟು 1ರಿಂದ 2 ತಿಂಗಳು ಮಳೆಯ ಪ್ರಮಾಣ ನೋಡಿಕೊಂಡು 1 ಅಥವಾ 2 ತಿಂಗಳಿಗೆ ಇನ್ನೊಂದು ಸ್ಪ್ರೇ ಕೊಟ್ಟೇ ಕೊಡ್ತೀವಿ.
ಹ್ಞೂ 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 ಓಕೆ.
ಬೋರ್ಡ ಹೊಡಿಬೇಕಿದ್ರೆ ಮೇಲ್ಭಾಗನೂ ಒದ್ದೆ ಮಾಡಬೇಕು, ಅಡಿಭಾಗನೂ ಒದ್ದೆ ಮಾಡಬೇಕು.
ಹ್ಞೂ ಓಕೆ.
ಅದ್ರ ಮೇಲೆ ಕೆಳಗೆ ಎರಡೂ ಒದ್ದೆ ಮಾಡಿದಾಗ
ಏನಕ್ಕೆ ಸರ್, ಏನಕ್ಕೆ ಆ ಥರ ಸಜೆಸ್ಟ್ ಮಾಡ್ತೀರಾ?
ಹೆಚ್ಚಾಗಿ ಅಂತಂದರೆ ನಮ್ಮದು ಮಣ್ಣಲ್ಲಿ ಏನು ಮಳೆ ಬೀಳುತ್ತಲ್ಲ, ಬಿದ್ದಾಗ ಆ ಫಂಗಸ್ನ ಸ್ಪೋರಸ್ಗಳು ಮೇಲೆ ಸಿಡಿಯುತ್ತೆ, ಸ್ಪ್ಲಾಶಲ್ಲಿ ಸಿಡಿತದೆ.
ಹ್ಞೂ ಓಕೆ, ರೈನ್ ಸ್ಪ್ಲ್ಯಾಶ್ ಆಗೋದ್ರಿಂದ.
ಅದು ಅಡಿಮಕನಾಗಿ ಫಸ್ಟ್ ಎಫೆಕ್ಟ್ ಆಗುತ್ತೆ.
ಓಕೆ, ಮೇಜರಾಗಿ ಇದರಲ್ಲಿ ಏನು ಡಿಸೀಸ್ ಬರ್ತದೆ ಸರ್?
ನಾವು ಮೇಲ್ಮಕನಾಗಿ ಒಂದೇ ಹೊಡಿತು ಅಂತಂದರೆ ಮೇಜರ್ ಡಿಸೀಸ್ ಅಂತಂದರೆ ನಮಗೆ quick wilt, slow wilt.
Quick wilt.
Quick wilt ಅದೇ ಮಳೆಗಾಲ ಸೀಸನಲ್ಲೇ ಗೊತ್ತಾಗ್ಬಿಡ್ತದೆ.
ಆಮೇಲೆ ಇದು ಆಂಥ್ರಾಕ್ನೋಸ್ ಎಲ್ಲ ಬರ್ತದಲ್ಲ, ಆಂಥ್ರಾಕ್ನೋಸ್ ಎಲ್ಲ ಬರುತ್ತಲ್ಲ, ಅದು ಕಾಯಿ ಎಲೆ ಮೇಲೆ ಆಂಥ್ರಾಕ್ನೋಸ್ ಎಲ್ಲ ಬರ್ತದಲ್ಲ.
ಯಾವುದು ಕೆಲವೊಂದು ಟೈಮ್ ಏನಾಗುತ್ತದೆ ಅಂದರೆ ನಮ್ಮಲ್ಲಿ ಮೇಂಟೆನೆನ್ಸ್ ಇಲ್ಲ, ರೋಗ ಜಾಸ್ತಿ ಇತ್ತು, ತುಂಬ ಕಳೆ ಮೇಂಟೆನೆನ್ಸ್ ಇತ್ತು ಅಂತಂದರೆ ಸಣ್ಣ ಚುಕ್ಕೆ ಸ್ಪಾಟ್ ಬರ್ತದೆ, ಬ್ಲೈಟ್ ಅಥವಾ ಆಂಥ್ರಾಕ್ನೋಸ್ ಅಂತ ಕರಿಬೋದು.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಅದು ಮಳೆ ಜಾಸ್ತಿ ಇರಬೇಕು ಅಥವಾ ನಾವು ಮೇಂಟೆನೆನ್ಸ್ ಕಡಿಮೆ ಮಾಡಬೇಕು.
ಓಕೆ.
ಮೇಜರಾಗಿ ಇಲ್ಲಿ ಸಿಗುವಂಥದ್ದು ಒಂದು ಅಂದರೆ ಥ್ರಿಪ್ಸ್ ಬರ್ತದೆ, ಎಲೆ ಅಂಚುಗಳಲ್ಲೆಲ್ಲ ಸುಳ್ಳಿ ಸುಳ್ಳಿ ಆಗಿರುತ್ತೆ ಒಂದು ಥ್ರಿಪ್ಸು.
ಹ್ಞೂ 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 ಹ್ಞೂ
ಅದನ್ನ ಬಿಟ್ಟರೆ ರೋಗದಲ್ಲಿ ಕ್ವಿಕ್ ವಿಲ್ಟು ಮತ್ತು ಸ್ಲೋ ವಿಲ್ಟು ಎರಡು.
ಓಕೆ, ಇದು
ಸ್ಲೋ ವಿಲ್ಟಿಗೆ 2-3 ಕಾರಣ. ಒಂದು ನೆಮಟೋಡ್ ಇರ್ಬೋದು, ಅಥವಾ ನಾವು ಪ್ಯಾಕೇಜ್ ಆಫ್ ಪ್ರಾಕ್ಟೀಸಲ್ಲಿ ಏನಾದ್ರು ಒಂದು ಸಮಸ್ಯೆ ಮಾಡಿರ್ಬೋದು, ಅಥವಾ ಮಳೆಗಾಲದಲ್ಲಿ ಕ್ವಿಕ್ ವಿಲ್ಟ್ ಏನು ಅಫೆಕ್ಟ್ ಆಗಿರುತ್ತೆ ಅದು ಹೀಲ್ ಆಗಿ ನಂತರ ಡಿಸೆಂಬರ್ದಲ್ಲಿ ಅದು ಮತ್ತೆ ಸ್ಲೋ ವಿಲ್ಟ್ ಆಗಿ ಕನ್ವರ್ಟ್ ಆಗ್ಬೋದು.
ಹ್ಞೂ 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 ಹ್ಞೂ. ಹ್ಞೂ. ಇದು ಎಷ್ಟು ವರ್ಷದ ಗಿಡ ಸರ್ ಇದು?
ಇದು ಈಗ 5ನೇ ವರ್ಷದ ಬಳ್ಳಿ.
5ನೇ ವರ್ಷದ ಬಳ್ಳಿ.
ಒಂದು ಸಲ ನಾವೇನು ಮಾಡಿದ್ವಿ, ಸ್ವಲ್ಪ ಮೇಂಟೆನೆನ್ಸು ನಮ್ಮ ಕಲ್ಚರಲ್ ಪ್ರಾಕ್ಟೀಸ್ ಒಂದ್ಸಲ ಎಲ್ಲ ಬಳ್ಳಿ ಹೋಗಿತ್ತು.
ಓಕೆ
ಮತ್ತೆ ನಾವು ಮರು ನಾಟಿ ಮಾಡಿದ್ವಿ.
ಓಕೆ.
ಮೆಣಸಲ್ಲಿ ಏನು ಅಂದರೆ ಪ್ರತಿ ವರ್ಷ ಒಂದು 5ರಿಂದ 10% ಗಿಡಗಳು ಸಾಯೋದು ಇದ್ದೇ ಇರ್ತದೆ.
ಇಲ್ಲಿ ನೋಡಿ, ಇಲ್ಲಿ ಬರ್ತಾ ಇರ್ಬೋದು, ಇಲ್ಲಿ ನೋಡ್ಬೋದು ಇಲ್ಲಿ.
ಅದನ್ನು ನಾವು ತೆಗಿತಾನೆ ಇರಬೇಕು.
ಓಕೆ
100% ನಾವು ಬಳ್ಳಿನ ಮೇಂಟೈನ್ ಮಾಡೋದು ಮೆಣಸಲ್ಲಿ ಕಷ್ಟ ಇದೆ.
ಓಕೆ.
ನಾವು ಕಲ್ಚರಲ್ ಪ್ರಾಕ್ಟೀಸ್ ಹೇಗೆ ಮ್ಯಾನೇಜ್ಮೆಂಟ್ ಮಾಡ್ತೀವಿ ಅಷ್ಟು ನಾವು ಬಳ್ಳಿ ಉಳಿಸ್ಕೊಳ್ಬೋದು.
ಸರ್, ಇದೇನು ಡಿಸೀಸ್ ಇನ್ಫೆಕ್ಟ್ ಆಗಿದೆ ಅನ್ಸುತ್ತೆ.
ಇದು ಈಗ ಸ್ಲೋ ವಿಲ್ಟಿನ ಸ್ವಲ್ಪ ಲಕ್ಷಣ ಸ್ಟಾರ್ಟ್ ಆಗಿದೆ.
ಇದು ಅಬ್ಸರ್ವ್ ಮಾಡಿ ಈ ಗಿಡನ.
ಈ ಥರ ಬಳ್ಳಿಗಳಿಗೆ ನಾವು ಈಗ ಟ್ರೀಟ್ಮೆಂಟ್ ಮಾಡ್ಲಿಕ್ಕೆ ಹೋದರೆ ಕೆಮಿಕಲ್ ವೇಸ್ಟ್, ಇದಕ್ಕೇನು ಟ್ರೀಟ್ಮೆಂಟ್ ಮಾಡಬಾರ್ದು.
ಓಕೆ ಓಕೆ
ನಾವು ಟ್ರೀಟ್ಮೆಂಟ್ ಯಾವಾಗ ಮಾಡಬೇಕು ಅಂತಂದರೆ ಮಳೆಗಾಲದ ಪೂರ್ವದಲ್ಲಿ ನಮ್ಮ ಟ್ರೀಟ್ಮೆಂಟ್ ಇರಬೇಕು.
ಓಕೆ.
ಅಲ್ಲಿ ಚೆನ್ನಾಗಿತ್ತು ಅಂತಂದರೆ ಡಿಸೆಂಬರ್ದಲ್ಲಿ ಬಳ್ಳಿಗಳು ಸಾಯುವಂಥದ್ದು ಕಡಿಮೆ ಇರ್ತದೆ.
ಹ್ಞೂ. ಓಕೆ.